ಹದಿನಾರು ಫೆಸ್ಟಿವಲ್ ಆಗಿದೆ ಸಾಕಷ್ಟು ಜನ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ ಹದಿನಾರು ಫೆಸ್ಟಿವಲ್ ಅಲ್ಲಿ ಆಗದಂತಹ ಕಾಂಟ್ರಿವರ್ಸಿ ಸಾಧುಕೋಲರ ಅಧ್ಯಕ್ಷ ಆದಂತಹ ಸಂದರ್ಭದಲ್ಲಿ ಯಾಕೆ ಆಗಿದೆ ಇಂಡಸ್ಟ್ರೀ ಸಾಧುಕೋಕಿಲ ಅವರ ಕಾನಿಡಿಯೋ ಜನ ಜಾಸ್ತಿ ಇದ್ದಾರ ಅದನ್ನ ಮಾತಾಡೋ ನೋಡಿ ಆಬಿಯಸ್ಲಿ ಇಟ್ ಈ ನೋಡಿ ಪ್ರತಿಯೊಬ್ರು ಬಂದಾಗಲೂ ಒಂದೊಂದ್ ಸರಿ ಒಂದೊಂದು ಕಾಂಟ್ರಿವರ್ಸಿನೊ ಇನ್ನೊಂದು ಏನೋ ಮ್ಯಾಟ್ರು ಏನಾರು ಒಂದ್ ಬರಲೇಬೇಕು ಇಲ್ಲಾಂದ್ರೆ ಅದು ಹಿಟ್ ಆಗಲ್ಲ ಈಗ ನಮ್ಮದು ಕಾಂಟ್ರವರ್ಸಿನೇ ಏನು ಆಗಿದೆ ಆದರೂ ಕೂಡ ನಮಗೆ ಈ ನಮ್ಮ ಹದಿನಾರನೇ ಏನು ನಮ್ಮ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇದೆ ತುಂಬ ದೊಡ್ಡ ಹಿಟ್ಟಾಗಿದೆ ಹಿಟ್ಟಾಗಿದೆಯೇ ಇಲ್ಲ ಖಂಡಿತ ಹಿಟ್ಟಾಗಿದೆ ಎಲ್ಲ ಜನರ ಈ ಫೆಸ್ಟಿವಲಲ್ಲಿ ಬಂದಂಥ ಎಲ್ಲರೂ ಕೂಡ ಭಾಳ ಸಂತೋಷಪಟ್ಟಿದೆ ಅದೇ ನಮಗೆ ಕಾಲು ಹೊರಗಡೆ ಓಕೆ ಇಂಡಸ್ಟ್ರಿ ಒಳಗಿನವರು ತುಂಬಾ ಜನ ಸಾಧು ಕೋಕಿಲ ಅವರು ನಮ್ಮನ್ನ ನೋಡಿದ್ರು ನೋಡಲ್ವ ನಮಗೆ ಚರ್ಚೆಗಳು ಅವರು ಒಳಗಿನ ಪ್ರೀತಿ ಎಲ್ಲರೂ ನನ್ನ ನೋಡಿ ಸಾಧುಕೋಕಿಲ ಪ್ರತಿಯೊಬ್ಬರ ಮನೆಯ ಮಗ ಇದು ಒಪ್ಕೊಳ್ತೀರ ನೀವು ಮನೆ ಮನೆಯಾಗ್ಲಿ ಯಾರೇ ಇಂಡಸ್ಟ್ರಿಯರ್ ಆಗ್ಲಿ ಎಲ್ರು ಸಾಧಕೋಕಿಲ್ಲ ಅಂತ ಏಯ್ ಸಾರ್ ನೀವನ್ನ ನೋಡಿನೇ ನಾನು ನಿನ್ನೆ ಅದೇ ನೀವು ಮತ್ತೆ ಕಲಾ ನಮ್ಮ ಕಾರ್ಯದರ್ಶಿ ರಾಕ್ಲೇ ವೆಂಕಟೇಶ್ ಸರ್ ವಿಧಾನಸೌಧ ಹೋಗಿದ್ರಿ ಅಂತ ಇದೆಲ್ಲ ಬೆಳವಣಿಗೆ ಆದ ನಂತರ ಮತ್ತೆ ಸರ್ಕಾರದ ಪ್ರಮುಖರ ಜೊತೆ ಈ ಇದನ್ನ ಸರಿಪಡಿಸುವಂಥ ನಿಟ್ಟಿನಲ್ಲಿ ಆಗಿರುವಂಥ ಬೆಳವಣಿಗೆ ವಿಚಾರ ಚರ್ಚೆ ಆಯ್ತು ಯಾವ್ದು ಸರಿ ಅಂದರೆ ಈಗ ಕಲಾವಿದರ ವಿಚಾರ ಬಂತು ಕಲಾವಿದರು ಬರಲಿಲ್ಲ ವಿಷಯ ಅಂತ ನೀವು ಮತ್ತೆ ಕಲಾವಿದರು ಒಗ್ಗುಟ್ಬೇಕು ಮತ್ತು ವಿಚಾರ ಬಂದ್ರಲ್ಲ ರಾಕ್ ಲೈನ್ ವೆಂಕಟೇಶ್ವರು ನೀವು ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಪ್ರತಿ ವರ್ಷದಂತೆ ಅದನ್ನಾರನೇ ಬಿಫೆಸ್ ಇಂಟರ್ನ್ಯಾಷ್ನಲ್ ಫೆಸ್ಟಿವಲ್ ಏನಿದೆ ನಮ್ಮ ಬುಕ್ಕಲ್ಲಿ ಏನಿದೆ ಲಾಸ್ಟ್ ಇಯರ್ ಯಾರ್ಯಾರು ಕೊಟ್ಟಿದ್ದಾರೆ ಯಾರ್ಯಾರಿಗೆ ಪೋಸ್ಟಲ್ ಒಗತ್ತೆ ಯಾರು ಯಾರಿಗೆ ಖುದ್ದಾಗಿ ಕೊಡಬೇಕು ನಾನು ಯಾರ್ಯಾರು ಕೊಟ್ಟಿದ್ದೀನಿ ಅಷ್ಟು ನಾನು ಡೇ ಇಂದನೇ ಕ್ಲಾರಿಫಿಕೇಶನ್ ಕೊಡ್ತೇನೆ ಇದೀನಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನಾನು ಖುದ್ದಾಗ ಹೋಗಿ ಕೆಲವರಿಗೆ ಕೊಟ್ಟಿದ್ದೀವಿ ನಮ್ಮ ಅವರು ನೀವು ಇದನ್ನ ಹಾಕಲ್ಲ ಕಟ್ ಮಾಡಿಬಿಡ್ಬೇಡಿ ಅನಂತು ರಮೇಶು ಮತ್ತೆ ನಮ್ಮ ನಮ್ಮಲ್ಲಿ ಸಂಗತಿ ನೋಡಿ ಯಾರು ಸುಧೀಂದ್ರ ವೆಂಕಟೇಶ್ ಕೂಡ ಎಲ್ಲ ಕಡೆ ಹಂಚಿದ್ದಾರೆ ಇದು ನಿಜ ಅದರಿಂದಾಗಿ ಅದ್ರ ಬಗ್ಗೆ ತಿರ್ಗಿ ಅದನ್ನೇ ಕೇಳ್ತಾ ಇದ್ರು ವೇಸ್ಟ್ ಆಗುತ್ತೆ ಅಲ್ವಾ ಈಗ ಮುಂದಕ್ಕೇನು ಮುಂದಿನ ವರ್ಷ ನಾವೆಲ್ಲ ಕಲಾವಿದರು ಇನ್ನೂ ಮುಂಚೆನೇ ನೀಟಾಗಿ ಸೇರಿ ಸರಿ ನೆಕ್ಸ್ಟ್ ಟೈಮ್ ವಾಟ್ಸ್ಆ್ಯಪ್ ಗ್ರೂಪ್ ಮಾಡಬೇಕು ಎಲ್ಲರಿಗೂ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್